ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಷಯ ಏನು ಅಂತ ಹೇಳಿದ್ರೆ, 2 ತಿಂಗಳ ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಬಾಕಿ ಇದೆ ಅಂತೇಳಿ. ಅದ್ರ ಬಗ್ಗೆ ಈಗ ಎಲ್ಲಾ ಕಡೆ ಎಲ್ಲಾ ಮೀಡಿಯಾದಲ್ಲಿ ಕೂಡ ಬರ್ತಾ ಉಂಟು. ಅದ್ರ ಬಗ್ಗೆ ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ಏನು ವಿಷಯ ಅದ್ರದ್ದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ ಒಂದು ಶಾಕಿಂಗ್ ನ್ಯೂಸ್ ಮತ್ತೆ ಹ್ಯಾಪಿ ನ್ಯೂಸ್ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋದ ಮುಖ್ಯವಾದ ಹೈಲೈಟ್ಸ್ ಏನು ಅಂತ ಹೇಳಿ ನೋಡ್ಲಿಕ್ಕೆ ಹೋದ್ರೆ, ಫೆಬ್ರವರಿ ಮತ್ತು ಮಾರ್ಚಿನ ಹಣ ಬಿಡುಗಡೆ ಆಗಿದ್ಯಾ, ಗೃಹಲಕ್ಷ್ಮಿಯರಿಗೆ ಇದು ಬಿಡುಗಡೆ ಆಗಿದ್ಯಾ ಅಂತ ಹೇಳಿ. ಅಂದ್ರೆ ಎಲ್ಲರೂ ಕೂಡ ಲೆಕ್ಕ ಹಾಕುವಂತದ್ದು 23ನೇ ಕಂತು, 24ನೇ ಕಂತು ಅಂತ ಹೇಳಿ. ಆಲ್ರೆಡಿ 23ನೇ ಕಂತು ಬಿಡುಗಡೆ ಆಗಿದೆ, ಇನ್ನು ನಮಗೆ ಬಾಕಿ ಇರುವಂತದ್ದು 24ನೇ ಕಂತು ಅಂತ ಹೇಳಿ. ಆದ್ರೆ ನಮಗೆ ತಿಂಗಳು ವೈಸ್ ಯಾರು ಕೂಡ ಅದರ ಬಗ್ಗೆ ಕೌಂಟ್ ಮಾಡ್ಲಿಲ್ಲ. ಯಾಕೆಂತ ಹೇಳಿದ್ರೆ ಯಾರಿಗೂ ಕೂಡ ಅದರ ಬಗ್ಗೆ ವಿಷಯ ಗೊತ್ತಿಲ್ಲ ಆದ ಕಾರಣ. ಅದಕ್ಕಾಗಿ ಈಗ ಸದನ ಏನು ಬೆಳಗಾವಿಯಲ್ಲಿ ನಡೀತಾ ಇದೆ, ಅದರಲ್ಲಿ ಇದರ ಬಗ್ಗೆ ತುಂಬಾ ದೊಡ್ಡ ಚರ್ಚೆನೆ ನಡೆದೋಗಿದೆ. ಅದು ಏನು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದು ಲೈಕ್ ಆವಾಗ್ಲೇ ಕೊಟ್ಟು ಬಿಡಿ. ಈಗ ನಾನು ಇವತ್ತಿನ ವಿಡಿಯೋಕ್ಕೆ ಹೋಗ್ತೇನೆ. ಇವತ್ತಿನ ವಿಡಿಯೋದಲ್ಲಿ 23ನೇ ಕಂತು ಆಲ್ರೆಡಿ ಎಲ್ಲರ ಫಲಾನುಭವಿಗಳ ಖಾತೆಗೂ ಕೂಡ ಬಂದಿದೆ. ಇನ್ನು 24ನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಅದು ಕೂಡ ಈ ತಿಂಗಳ ಕೊನೆಯಲ್ಲಿ ಬರುತ್ತೆ ಅಂತ ಹೇಳಿ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಆದ್ರೆ ಈ ಸದನದಲ್ಲಿ ವಿರೋಧ ಪಕ್ಷದವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲಾ ಸ್ಟೇಟಸ್ ಅನ್ನ ತಗೊಂಡಿದ್ದಾರೆ, ಎಷ್ಟು ಕಂತನ್ನ ಕಳಿಸಿದ್ದಾರೆ, ಎಷ್ಟು ತಿಂಗಳು ಬಾಕಿ ಇದೆ, ಎಷ್ಟು ತಿಂಗಳದು ಇನ್ನು ಕೂಡ ಸ್ಕಿಪ್ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿ ಕೂಡ ವಿರೋಧ ಪಕ್ಷದ ನಾಯಕರು ಹೋಗಿ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ಅದರ ಎಲ್ಲಾ ಪ್ರೂಫ್ ಅನ್ನು ತಗೊಂಡು ಬಂದು ಇವತ್ತಿನ ಚರ್ಚೆಯಲ್ಲಿ ಅದನ್ನ ಇಟ್ಟಿದ್ದಾರೆ. ಸದನದಲ್ಲಿ ಈ ಚರ್ಚೆ ಆಗ್ತಾ ಇರ್ಬೇಕಾದ್ರೆ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು ಅವರು ಮೊದಲನೆಯದಾಗಿ ಕೇಳಿರುವಂತಹ ಪ್ರಶ್ನೆ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಹಣ ಫೆಬ್ರವರಿ ಮತ್ತು ಮಾರ್ಚ್ ಅದು ಯಾಕೆ ಇನ್ನೂ ಕೂಡ ಹಾಕಿಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಅವರು ಆವಾಗ್ಲೇ ಉತ್ತರಿಸಿದ್ದಾರೆ, ನಾವು ಎಲ್ಲಾ ಕಂತುಗಳನ್ನು ಕೂಡ ನಾವು ಎಲ್ಲಾ ಫಲಾನುಭವಿಗಳ ಅಕೌಂಟುಗಳಿಗೆ ನಾವು ಹಾಕಿ ಆಗಿದೆ, ನಾವು ಯಾವುದು ಕೂಡ ಪೆಂಡಿಂಗ್ ಅನ್ನ ಇಟ್ಕೊಂಡಿಲ್ಲ, ನಮ್ಮದು ಇನ್ನು ಪೆಂಡಿಂಗ್ ಇರುವಂತದ್ದು 2-3 ತಿಂಗಳದ್ದು ಮಾತ್ರ. ನಾವು ಆಗಸ್ಟ್ ತನಕ ಎಲ್ಲ ಕೂಡ ಅಪ್ಡೇಷನ್ ಅನ್ನ ಕೊಟ್ಟಿದ್ದೇವೆ, ಎಲ್ಲಾ ಕಂತನ್ನ ಹಾಕಿದ್ದೇವೆ ಅಂತೇಳಿ. ಆದ್ರೆ ವಿರೋಧ ಪಕ್ಷದವರು ಅದಕ್ಕೆ ಒಪ್ಕೊಂಡಿಲ್ಲ, ನಮ್ಮ ಹತ್ರ ಪ್ರೂಫ್ ಇದೆ, ನೀವು 2 ತಿಂಗಳದು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದ್ದು ಹಣವನ್ನು ಇನ್ನೂ ಕೂಡ ಹಾಕಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿ ಅವರನ್ನು ಕೂಡ ತರಾಟೆಗೆ ತಗೊಂಡಿದ್ರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತದ್ದು, ನಾನು ಯಾವುದೇ ರೀತಿಯಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಇಟ್ಟಿಲ್ಲ ಅಂತ ಹೇಳಿ ವಿರೋಧ ಪಕ್ಷದವರು ಇಟ್ಟಿದ್ದಾರೆ ಅಂತ ಕೂಡ ತರಾಟೆಗೆ ತಗೊಂಡಾಗ ಸಿದ್ದರಾಮಯ್ಯ ಸರ್ ಅವರು ಕೂಡ ಅಲ್ಲೇ ಹತ್ತಿರದಲ್ಲೇ ಇದ್ರು. ಅವರನ್ನು ಕೇಳಿದಾಗ ಅವರು ಹೇಳಿದ್ದಾರೆ, ಅವರು ಮೇಡಮ್ ಏನಾದ್ರೂ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಸೊ ನಾನು ಒಮ್ಮೆ ಚೆಕ್ ಮಾಡ್ತೇನೆ, ಒಂದು ವೇಳೆ ಅಂದ್ರೆ ಹಾಕಿಲ್ಲ ಅಂತ ಅವರು ಕೂಡ ಹೇಳಿರುವಂತದ್ದು ಕ್ಲಿಯರ್ ಆಗಿದೆ ಅಂತ ಹೇಳಿ, ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ಮಾತ್ರ ನಾನು ಇಮಿಡಿಯೇಟ್ ಆಗಿ ಆ 2 ತಿಂಗಳ ಹಣ ಏನು ಉಂಟು, 4,000, 2,000 ಪ್ಲಸ್ 2,000, ಅದನ್ನ ನಾನು ತಕ್ಷಣಕ್ಕೆ ಜಾರಿಗೊಳಿಸ್ತೇನೆ, ಬಿಡುಗಡೆ ಮಾಡ್ತೇನೆ. ಅದು ತಕ್ಷಣ ಎಲ್ಲಾ ಫಲಾನುಭವಿಗಳ ಅಕೌಂಟಿಗೂ ಕೂಡ ಬರುತ್ತೆ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಆದ್ರೆ ಅದರಲ್ಲಿ ಅವರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟದ್ದು ಅಂತ ಹೇಳಿದ್ರೆ, ಅದು ಅಮೌಂಟ್ ಏನು ಪೆಂಡಿಂಗ್ ಇಟ್ಟಿಲ್ಲ ಅಂತ ಹೇಳಿ, ಚೆಕ್ ಮಾಡಿ ಪೆಂಡಿಂಗ್ ಇದ್ರೆ ತಕ್ಷಣ ನಾನು ಬಿಡುಗಡೆ ಮಾಡಿಸ್ತೇನೆ ಅಂತ ಕೂಡ ಅವರು ಹೇಳಿದ್ದಾರೆ. ಆದ್ರೆ ವಿರೋಧ ಪಕ್ಷದವರದ್ದು ಒಂದೇ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಸದನದಲ್ಲಿ ಯಾಕೆ ಸುಳ್ಳು ಹೇಳ್ತಾರೆ? ಸದನದಲ್ಲಿ ಸೇರಿರುವುದು ಎಲ್ಲಾ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ಲಿಕ್ಕೆ ಮಾತ್ರ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾಕೆ ಸುಳ್ಳು ಹೇಳ್ತಿದ್ದಾರೆ, ಅವರು ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನಮ್ಮ ಇಲಾಖೆಗೆ 2 ತಿಂಗಳ ಹಣ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಇನ್ನೂ ಕೂಡ ರಿಲೀಸ್ ಮಾಡ್ಲಿಲ್ಲ ಅಂತ ಹೇಳಿ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ನಾವು ಎಲ್ಲಾ ಜನರಿಗೂ ಕೂಡ ತಲುಪಿಸಿದ್ದೇವೆ ಆಗಸ್ಟ್ ತನಕ ಅಂತ ಹೇಳಿ. ಇದು ಯಾಕೆ ಸದನದಲ್ಲಿ ಸುಳ್ಳನ್ನ ಮಾತಾಡ್ತಿದ್ದಾರೆ ಅಂತ ಹೇಳಿ, ಕಾಂಗ್ರೆಸ್ ಸರ್ಕಾರ ಸುಳ್ಳೇ ಮಾತಾಡುವಂತದ್ದ ಅಂತ ಕೂಡ ಮಾತು ಬಂದಿದೆ. ಆದ್ರೆ ಈವರೆಗೆ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಲ್ಲಿ ಅವರು ಯಾವ 5 ಗ್ಯಾರಂಟಿಯನ್ನ ಜಾರಿಗೆ ಮಾಡಿದ್ರು ಅದನ್ನ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ, ಯಾವುದೇ ರೀತಿಯಲ್ಲಿ ಮೋಸವನ್ನು ಮಾಡ್ಲಿಲ್ಲ. ಅಂದ್ರೆ ಬಿಜೆಪಿಯವರು ಹಿಂದೆ ತುಂಬಾ ಲಕ್ಷ ಲಕ್ಷ ಹಾಕ್ತೇವೆ ಅಂತ ಕೂಡ ಹೇಳಿ ಯಾರು ಕೂಡ ಹಣ ಹಾಕಿಲ್ಲ. ಬಟ್ ನಮಗೆ ಈಗ ಪಕ್ಷದವರದ್ದು ಯಾವುದೇ ರೀತಿಯ ಮಾಹಿತಿ ಬೇಡ. ಯಾಕೆಂತ ಹೇಳಿದ್ರೆ ಈಗ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆಯದು ಮಾತ್ರ, ಅದನ್ನ ಯಾವಾಗ ಹಾಕ್ತಾರಂತ ಹೇಳಿ ಮಾತ್ರ. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾವು ಈ ಸದನ ಮುಗ್ದ ನಂತರ ಅವರು ಇದನ್ನ ಯಾವ ತಿಂಗಳು ತನಕ ಕಳಿಸಿದ್ದಾರೆ, ಯಾವ ತಿಂಗಳು ಬಾಕಿ ಇದೆ ಅಂತ ಹೇಳಿ ಚೆಕ್ ಮಾಡಿ, ಚೆಕ್ ಮಾಡಿದ ನಂತರ 2 ತಿಂಗಳದು ಕೂಡ 4,000 ಒಟ್ಟಿಗೆ ಹಾಕ್ತೇವೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಹೀಗೆ ಈ ಸದನದಲ್ಲಿ ಭಾರಿ ಗಲಾಟೆಗೆ ಒಂದು ಫುಲ್ ಸ್ಟಾಪ್ ಅನ್ನ ಹಾಕಿದಂತಾಗಿದೆ. ಆದ್ರೆ ವಿರೋಧ ಪಕ್ಷದವರು ಜೆಡಿಎಸ್ ಆಗಿರ್ಲಿ, ಬಿಜೆಪಿಯವರಾಗ್ಲಿ ಇದೇ ಪ್ರಶ್ನೆಯನ್ನ ಕೇಳಿರುವಂತದ್ದು. ಸೊ ಅದಕ್ಕಾಗಿ ಬೇರೆ ಯಾವುದೇ ರೀತಿಯ ಆರ್ ಅಶೋಕ್ ಅವರು ಸಚಿವರು, ಅವರು ಕೂಡ ವಿರೋಧ ಪಕ್ಷದ ಮುಖಂಡರು, ಸಚಿವರು, ಅವರು ಕೂಡ ಕೇಳಿರುವಂತಹ ಪ್ರಶ್ನೆ ಇದೇ ಆಗಿರ್ತದೆ. ಸೊ ಆದ ಕಾರಣ ಇದು ತಕ್ಷಣ ಸದನ ಏನು ಮುಗಿಯುತ್ತೆ ಅಲ್ಲಿ ಬಂದು ಚೆಕ್ ಮಾಡುವಂತಹ ಚಾನ್ಸಸ್ ಕೂಡ ಇದೆ. ಸೊ ಎಲ್ಲರಿಗೂ ಕೂಡ 4,000 ಹಣ ಬರುತ್ತೆ. ಯಾಕೆಂತ ಹೇಳಿದ್ರೆ 23 ಕಂತು ಅಂತ ಹೇಳಿದ್ರೆ ಈಗ ಒಂದು 28 ಕಂತು ತನಕ ಬರ್ಬೇಕಿತ್ತು, ಬಟ್ 23, 24 ಕಂತಲ್ಲಿಗೆ ತಲುಪಿರುವಂತದ್ದು. ಸೊ ಇನ್ನು ಇವತ್ತಿನ ಅಪ್ಡೇಟ್ಸ್ ಇಷ್ಟೇ ಇರುವಂತದ್ದು ಗೃಹಲಕ್ಷ್ಮಿಯದ್ದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವಾಗ 4,000 ಹಣ ಹಾಕ್ತಾರೆ ಅಂತ ಕೂಡ ಅಪ್ಡೇಟ್ಸ್ ಕೊಡ್ತಾ ಇದ್ದೇನೆ. ಅಲ್ಲಿ ತನಕ ವಾಚ್ ಮಾಡಿದ್ದಕ್ಕಾಗಿ thank you, thank you for watching. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಪೋರ್ಟ್ ಮಾಡಿ. ಹೆಚ್ಚಿನವರು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ನಾನು ಇದು ಗೃಹಲಕ್ಷ್ಮಿ ಆಗಿರ್ಲಿ, ಯಾವುದೇ ಗವರ್ಮೆಂಟ್ ಸ್ಕೀಮ್ ಆಗಿರ್ಲಿ, ಯಾವಾಗ ಬರುತ್ತೆ ತಕ್ಷಣ ನಾನು ಈ ವಿಡಿಯೋವನ್ನ ಹಾಕ್ತಾ ಇರ್ತೇನೆ. ಸೊ ನಿಮ್ಗೆ ಕೂಡ ಈಸಿ ಆಗುತ್ತೆ, ನೋಟಿಫಿಕೇಶನ್ ಬರುತ್ತೆ. So thank you for watching.